Hi guys, good morning, welcome back to Sonuvlogsworld. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ, ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾಂಡಿ ಥರ್ಸ್ಡೇ, ಹಾಗೆ ಪವಿತ್ರ ಶುಕ್ರವಾರ ಗುರುವಾರ ಅಂತ ಕೂಡ ಹೇಳ್ತಾರೆ. ಹಾಗೆ ಕೊಂಕಣಿಯಲ್ಲಿ ನಿಮ್ಮಾನೆ ಬ್ರೆಸ್ತಾರ್ ಅಂತ ಕೂಡ ಹೇಳ್ತಾರೆ. ಇವತ್ತಿನ ದಿನ ನಮ್ಮೂರಲ್ಲೆಲ್ಲ ಪಾಯಸ ಮಾಡ್ತಾರೆ, ಎಲ್ಲ ಊರಲ್ಲಿ ಮಾಡಲ್ಲ, ನಮ್ಮ ಸೈಡಲ್ಲಿ ಮಾತ್ರ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಪಾಯಸವನ್ನ ಮಾಡಬೇಕು ಅಂತ ಯೋಚಿಸ್ತೀನಿ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ ದೋಸಾ ಜೊತೆ. ಇದು ದೋಸದ ಬ್ಯಾಟರು, ಹಾಗೆ ದೋಸೆ ಆಗ್ತಾ ಇದೆ. ಈ ಥರ ನಾನು ಆನಿಯನ್ ಯೂಸ್ ಮಾಡ್ತೀನಿ ಎಣ್ಣೆಯಲ್ಲಿ ಹೀಗೆ ಹಾಕ್ಲಿಕ್ಕೋಸ್ಕರ. ಹಾಗೆ ಕುಕ್ಕರಲ್ಲಿ ಬೇಳೆ ಕೂಡ ಬೇಯಿಸಿದ್ದೀನಿ, ಫ್ರೈ ಮಾಡಿದ್ದೀನಿ. Because ಸ್ವಲ್ಪನೇ ಮಾಡ್ತಾ ಇದ್ದೀನಿ, ಜಾಸ್ತಿ ಮಾಡ್ತಾ ಇಲ್ಲ. ಹಾಗೆ ದೋಸೆ ಜೊತೆ ಮಟರ್ ಪನ್ನೀರನ್ನು ಮಾಡಿದ್ದೀನಿ. ನಿನ್ನೆನೇ ಮಾಡೋದಾಗಿತ್ತು, ಸ್ವಲ್ಪ ಮಿಕ್ಕಿದೆ, ಅದರಿಂದನೇ ತಿಂತೀವಿ, ವೇಸ್ಟ್ ಮಾಡಬಾರ್ದಲ್ವಾ, ಅದಕ್ಕೋಸ್ಕರ. ವೆಜ್ ಇದು ಬುಧವಾರ ಆಗಿತ್ತಲ್ವ ನಿನ್ನೆ, ಅದಕ್ಕೋಸ್ಕರ ಮಾಡೋದು. ಹಾಗೆ ಬ್ರೇಕ್ಫಾಸ್ಟನ್ನು ಮಾಡ್ತೀನಿ. ಹಾಗೆ ಪಾಯಸ ಮಾಡಲಿಕ್ಕಿದೆ, ಹಾಗೆ ಒಂದು ಭಾಜಿಯನ್ನು ಮಾಡ್ತೀನಿ. ಮೇ ಬಿ ಚುಟುಮುಟ್ಕೆ ಏನಂತ ಹೇಳ್ತಾರೆ ಅಂತ ನನ್ಗೆ ಗೊತ್ತಿಲ್ಲ ಅದಕ್ಕೆ. ಚಿಟ್ಟುಮಿಟ್ಕಿ ಕೂಡ ಅಂತ ಹೇಳ್ತಾರೆ, ಗವಾರ್ ಬಾಜಿ ಕೂಡ ಹೇಳ್ತಾರೆ ಹಿಂದಿಯಲ್ಲಿ, ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಹಾಗೆ ಮೀನು ಸಾರು ಮಾಡ್ತೀನಿ, ಹೊಳೆ ಮೀನು ಸಾರು. ಆ ದಿನ ತಗೊಂಡು ಬಂದದ್ದು ಸ್ವಲ್ಪ ಇಟ್ಟಿದ್ದೆ ನಾನು, ಶೆವಟೆ.
ಶೆವಟೆ.
ಹಾಂ, ನಂತರ ಬಾಂಗ್ಡಾ ಫ್ರೈ ಮಾಡ್ತೀನಿ. ಹಾಗೆ ಬಾಯ್ಲ್ಡ್ ರೈಸ್ ಅಷ್ಟೇ ಇವತ್ತಿನ. ಇವಾಗ ಇವಾಗೆಲ್ಲ ರೆಡಿ ಮಾಡಲಿಕ್ಕಿದೆ, ಬೇಗ ಬೇಗ ಊಟ ಮಾಡಿ ಹಾಗೆ ನಂತರ ಸಂಜೆ ಹೊತ್ತಿಗೆ ಪೂಜೆಗೆ ಹೋಗ್ಲಿಕ್ಕಿದೆ. ಬ್ರೇಕ್ಫಾಸ್ಟನ್ನು ಮಾಡ್ತೀವಿ. ನೀರು ದೋಸೆ ರೆಡಿಯಾಗಿದೆ, ಹಾಗೆ ಮತ್ತು ಕೂಡ ಇದೆ, ಗ್ಯಾಸಲ್ಲಿ ಮಾಡ್ತಾ ಇದ್ದೀವಿ. ಹಾಗೆ ಮತ್ತೊಂದು ಸೈಡಲ್ಲಿ ಮಟರ್ ಪನ್ನೀರ್ ತುಂಬಾ ಚೆನ್ನಾಗಿ ಬಂದಿತ್ತು, ಇದು ನಿನ್ನೆ ಮಾಡೋದು. ಹಾಗೆ ಇಷ್ಟೇ ಇದೆ, ಇದರಲ್ಲೇ ತಿಂತೀವಿ. ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ಬೆಲ್ಲ ಕೂಡ ಸ್ವಲ್ಪ ಕಟ್ ಮಾಡಿದ್ದೀನಿ, ಹಾಗೆ ಬಿಸಿ ಮಾಡಲಿಕ್ಕೆ ಇದೆ. ಹಾಗೆ ಮತ್ತೊಂದು ಸೈಡಲ್ಲಿ ಬಾಂಗಡಾಗೆ ಮಸಾಲವನ್ನು ಹಾಕ್ತಾ ಇದ್ದೀನಿ. ನಾನೇ ಮನೆಯಲ್ಲಿ ತೆಗೆದಂತಹ ಮಸಾಲ ಇದು. ಹಳದಿ ಹಿಟ್ಟು, ಹಾಗೆ ಚಿಲ್ಲಿ ಪೌಡ್ರ್, ಲೆಮನ್, ಉಪ್ಪು ಅಷ್ಟೇ. ಹಾಗೆ ಮತ್ತೊಂದು ಸೈಡಲ್ಲಿ ಇದೆ ಅದು ಚಿಟ್ಮಿಟ್ಕಿ ಬಾಜಿ, ಗವಾರ್ ಬಾಜಿ ಅಂತ ಕೂಡ ಹೇಳ್ತಾರೆ. ನಾನು ಕೆಲಸ ಮಾಡಿದರೆ ಒಂದೇ ಸಲ ನಾಲ್ಕೈದು ಕೆಲಸವನ್ನು ಮಾಡ್ತೀನಿ, ಟಕ್ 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 ಅಂತ. ಮಾಡಿಲ್ಲ ಅಂದರೆ ನನ್ನಷ್ಟು ಲೇಜಿ ಯಾರೂ ಇಲ್ಲ. ಹಾಗೆ ಮತ್ತೊಂದು ಸೈಡಲ್ಲಿ ಮೀನು ಸಾರು ಕೂಡ ಆಗಿದೆ. ಇದೇ ಮೀನದು, ಹೊಳೆ ಮೀನು ಅಂತ ಹೇಳಿದ್ರಲ್ಲ, ಶೌಟೆ ಅಂತ. ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಆಲ್ರೆಡಿ ಆಗ್ತಾ ಬಂತು. ಕೊತ್ತಂಬರಿ ಒಂದು ಹಾಕಿ ಸ್ಟೋವನ್ನು ಆಫ್ ಮಾಡಿದರೆ ಆಯಿತು. ಹಾಗೆ ಮಸಾಲ ಕೂಡ ಹಾಕಾಯಿತು ಬಂಗಡ ಫ್ರೈ ಮಾಡಲಿಕ್ಕೋಸ್ಕರ. ಹೆಸರುಬೇಳೆ ಪಾಯಸ ಕೂಡ ಗ್ಯಾಸಲ್ಲಿ ಇಟ್ಟಿದ್ದೀನಿ, ಮಾಡ್ತಾ ಇದ್ದೀನಿ. ಬೇಳೆ ಹಾಕಿ ಬೇಯಿಸಿ ಆದ ನಂತರ ಹಾಲೆಲ್ಲ ಹಾಕಲಿಕ್ಕಿದೆ. ಫಸ್ಟ್ ಟೈಮ್ ಮಾಡೋದು ನಾನು. ಹಾಗೆ ಮತ್ತೊಂದು ಸೈಡಲ್ಲಿ ಬಾಜಿ ಆಗ್ತಾ ಇದೆ, ಪಾಯಸ ಕೂಡ ರೆಡಿ ಆಯಿತು. ವಾವ್. ಹಾಗೆ ಮತ್ತೊಂದು ಸೈಡಲ್ಲಿ ಬ್ರೌನ್ ರೈಸನ್ನು ಆಗ್ತಾ ಇದೆ, ಕುಕ್ಕರಲ್ಲಿ ಇಟ್ಟಿದ್ದೀನಿ. ಹಾಗೆ ಬಾಜಿ ಕೂಡ ಆಯಿತು. ನಾರ್ಮಲ್ ಬಾಜಿ ಮಾಡಿದ್ದೀನಿ, ಆಯಿಲೆಲ್ಲ ಏನೂ ಕೂಡ ಹಾಕಿಲ್ಲ. ಹಾಗೆ ಊಟಕ್ಕೋಸ್ಕರ ಕೂತ್ಕೊಂಡಿದ್ದೀವಿ. ಇದು ನನ್ನ ಹಸ್ಬೆಂಡ್ ಅವರ ಪ್ಲೇಟ್, ಅವ್ರಿಗೆ ಮೊದಲು ಪ್ಲೇಟ್ ಮಾಡಿಕೊಟ್ಟೆ. ಮೀನು ಸಾರು, ಹಾಗೆ ಬ್ರೌನ್ ರೈಸ್, ಫಿಶ್ ಫ್ರೈ, ಬಾಜಿ, ಹಾಗೆ ಪಾಯಸ. ಪಾಯಸ ಊಟ ಆದ ನಂತರ ತಿಂತೀವಿ. ಹಾಗೆ ಇವತ್ತಿನ ಸ್ಪೆಷಲ್ ಊಟ ಮೊಂಡೆ ಥರ್ಸ್ಡೇಗೆ ಮಾಡಿದಂತಹ ಊಟ ಇದು. ಊಟ ಆದ ತಕ್ಷಣ ಒಳ್ಳೆ ಒಂದು ನಿದ್ದೆ ಮಾಡಿದ್ವಿ. ರಾತ್ರಿ ನಾಲ್ಕು ಗಂಟೆಗೆ ನಿದ್ದೆ ಮಾಡೋದು ಅವ್ರ ಡ್ಯೂಟಿಯಿಂದ ಬಂದ ನಂತರ. ನಂತರ ಬೇಗ ಎದ್ದಿದ್ವಿ, because breakfast lunch ಎಲ್ಲ ಮಾಡಲಿಕ್ಕಿತ್ತು ಅಂತ. ಹಾಗೆ ನಿದ್ದೆ ಮಾಡಿ ನಂತರ ಇವಾಗ ಚಹಾ ಕುಡಿತಾ ಇದ್ದೀವಿ. ರಸ್ತೆಯಲ್ಲಿ ಧೂಳು ನೋಡಿ ಯಾವ ಥರ ಮರಳು ಇದು ಹೇಗೆ ಹೋಗ್ತಾ ಇದೆ ನೋಡಿ ಗಾಳಿಯಲ್ಲಿ. ನಿಮಗೂ ಕೂಡ ಶೇರ್ ಮಾಡುವ ಅಂತ ಶೇರ್ ಮಾಡಿದೆ. ಪೂರ್ತಿ ರಸ್ತೆಯಲ್ಲಿ ಇದೇ ಥರನೇ. ರೆಡಿ ಆಗಿದ್ದೀವಿ, ಹಾಗೆ ಹೊರಡ್ತಾ ಇದ್ದೀವಿ ಪೂಜೆಗೆ. ಪೂಜೆ ಆರೂವರೆಗೆ ಸ್ಟಾರ್ಟ್ ಆಗತ್ತೆ. ಇವಾಗ ಟೈಮ್ ಎಷ್ಟಾಯಿತು?
Five forty five.
Five forty five. ಹಾಗೆ ಹೊರಡ್ತಾ ಇದ್ದೀವಿ. ತುಂಬ ರೋಡಲ್ಲಿ ಮರಳು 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 ಇದೆ.
ಗಾಳಿ
ಹಾಗೆ ಗಾಡಿಯಲ್ಲಿ ಎಲ್ಲ ಮರಳು ಹಾರು ಹೋಗ್ತಾ ಇದೆ. ನೋಡ್ಲಿಕ್ಕೇನೆ ಒಂಥರ ಚಂದ, ಬಟ್
ಹೊರಗಡೆ ತುಂಬ ಗಾಳಿ.
ತಿರುಗಾಡ್ಲಿಕ್ಕೆಲ್ಲ ಹೋಗಿದ್ರೆ ಎಲ್ಲ ಏನಂತಾರೆ ಬಟ್ಟೆ ಮೇಲೆಲ್ಲ ಆಗತ್ತೆ. ಹಾಗೆ ಊಟ ಆಯಿತು, ಟೀ ಕೂಡ ಕುಡ್ದಾಯಿತು. ಹಾಗೆ ಹೊರಡ್ತಾ ಇದ್ವಿ. ಬರೋ ತನಕ ತುಂಬಾನೇ ಲೇಟ್ ಆಗತ್ತೆ. ಹಬ್ಬಕ್ಕೆ ಏನೇನು ಬೇಕಲ್ವಾ ಐಟಮ್ಸ್ ಅವೆಲ್ಲ ತೊಗೊಂಡ್ಬೇಕು. ಎಲ್ಲ ಆಲ್ಮೋಸ್ಟ್ ಇದೆ. ಗ್ರೋಸರಿ ಐಟಮ್ ನಾವು ವಾರಕ್ಕೆ ಒಂದ್ಸಲ ಮಾಡೇ ಮಾಡ್ತೀವಿ. ನಾಳೆ ಮಾಡ್ಲಿಕ್ಕಾಗಲ್ಲ, ನಾಡ್ದು ಕೂಡ ಮಾಡ್ಲಿಕ್ಕಾಗಲ್ಲ, ಸಂಡೇ ಕೂಡ ಮಾಡ್ಲಿಕ್ಕಾಗಲ್ಲ. ಹಾಗೆ ಮತ್ತೆ ಒಂದು ಹತ್ತು ದಿವಸದ ನಂತರನೇ ನಾವು ಮಾರ್ಕೆಟಿಂಗನ್ನು ಮಾಡೋದು. ಅದಕ್ಕೋಸ್ಕರ ಏನೇನು ಬೇಕೋ ಅವೆಲ್ಲ ತಗೊಳ್ತೀವಿ. ಹಾಗೆ ಇವತ್ತು ಪೂಜೆಗೆ ತುಂಬ ಅಂದರೆ ತುಂಬಾನೇ ಜನರಾಗ್ತಾರೆ. ಒಂದೇ ಪೂಜೆ, ಅದಕ್ಕೋಸ್ಕರ ಹಾಗೆ ಎಲ್ಲರೂ ಕೂಡ ಬರ್ತಾರೆ. ಬೇರೆ ಬೇರೆ ಅಲ್ಲ ಕಮ್ಯುನಿಟಿಯವರು ಬರ್ತಾರೆ.
ಕಮ್ಯುನಿಟಿ ಕಮ್ಯುನಿಟಿ
ಹಾಗೆ ಬೇಗ ಹೋಗಿ ರೀಚ್ ಆಗಬೇಕು. ನಮ್ ನಮ್ಗೆ ತುಂಬ ಇಷ್ಟ ಸ್ವಲ್ಪ ಎದುರುಗಡೆ ಹೋಗಿ ಕೂತ್ಕೊಳ್ಳಿಕ್ಕೆ. ಯಾಕಂದರೆ ತುಂಬ ಡಿಸ್ಟರ್ಬೆನ್ಸ್ ಇರತ್ತೆ ಹಿಂದ್ಗಡೆ ಕೂತ್ಕೊಂಡಿದ್ರೆ. ಅವ್ರು ಬರೋದು ಇವರು ಬರೋದು ಜನರಿಗೆ ನೋಡೋದೇ ಆಯಿತು, ಆಲ್ಟರಿಗೆ ನೋಡ್ಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಜಾಸ್ತಿಯಾಗಿ ನಾವು ಮುಂದೆ ಕೂತ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಬಟ್ ಇವತ್ತು ದಿನ ಗೊತ್ತಿಲ್ಲ ಮುಂದ್ಗಡೆ ಕೂತ್ಕೊಳ್ಳಿಕ್ಕೆ ಸಿಗತ್ತೋ ಇಲ್ವೋ ಅಂತ. ಹಾಗೆ ನನಗೆ ಶಿಷ್ಯರ ಕಾಲನ್ನು ತೊಳಿತಾರಲ್ವ, ಅದನ್ನು ನನಗೆ ತುಂಬ ಅಂದರೆ ಇಷ್ಟ ಆಗತ್ತೆ. ಹಾಗೆ ಒಂದು ಸಾಂಗ್ ಇದೆ, ಓಲ್ಡ್ ಸಾಂಗ್ ಅದು. ಇವಾಗ ಚರ್ಚಲ್ಲೆಲ್ಲ ಬೇರೆ ಬೇರೆನೇ ಸಾಂಗ್ ಹಾಕ್ತಾರೆ. ಆ ಸಾಂಗ್ ಹಾಕಿದ್ರಲ್ಲ ನನ್ನಷ್ಟು ಖುಷಿ ಯಾರೂ ಇಲ್ಲ. ಗೊತ್ತುಂಟಲ್ಲ ಯಾವ್ದು ಸಾಂಗ್ ಅಂತ, ಜೇಜುನ ಪ್ಲೇಸಸ್ ಸಾಂಗ್ಸು. ಅದು ನಿಜವಾಗ್ಲೂ ಇವಾಗ ಬೇರೆ ಬೇರೆ ಸಾಂಗ್ಸನ್ನು ಹೇಳ್ತಾರೆ. ಊರಲ್ಲಿ ಸಕ್ರಮೆಂಟನ್ನು ಇಡ್ತಾರೆ. ಟೈಮಿಂಗ್ ಇರುತ್ತೆ ಹತ್ತರಿಂದ ಒಂಬತ್ತು, ರಾತ್ರಿ ಹೊತ್ತಿಗೆ ಹನ್ನೆರಡು ತನಕ ಬಟ್ಟೆ.
Yes yes.
ಬಟ್ ಅದು ಒಂದು ನಾವು ಹೋಗಿ ಪ್ರೇಯರನ್ನು ಮಾಡ್ತಿರವಲ್ವ, ಅಲ್ಲಿ ಹೋಗಿ ಗ್ರೂಪ್ ವೈಸ್ ಇರತ್ತೆ, ಈ ಈ ಗ್ರೂಪ್ ಒಂದೊಂದು ಟೈಮ್ ಅಂತ. ಹಾಗೆ ಜಾಸ್ತಿ ಹೊತ್ತು ಯಾರಿಗೆ ಬೇಕಾದರೂ ಹೋಗಿ ಕೂತ್ಕೊಂಡು ಪ್ರೇಯರನ್ನು ಮಾಡ್ಬೋದು. ಬಟ್ ಅದನ್ನು ತುಂಬ ಚೆನ್ನಾಗಾಗತ್ತೆ. ಇವತ್ತಿನ ದಿನ ಇಡ್ತೀವಿ ಒಂದು ಒಂದು ಪ್ಲೇಸಲ್ಲಿ ಫುಲ್ ಡೆಕೋರೇಷನ್ ಎಲ್ಲ ಮಾಡಿ ಇಡ್ತಾರೆ. ಹಾಗೆ ಅಲ್ಲಿ ಹೋಗಿ ಪ್ರೇಯರನ್ನು ಮಾಡೋದು, ಸೈಲೆಂಟ್ ಪ್ರೇಯರ್ ಇರುತ್ತೆ, ಎಲ್ಲ ಟೈಪ್ ಇರುತ್ತೆ. ಹಾಗೆ
ಆ ಗಡಿ ಮಾತ ಆ ವೇಳೆ ಇದೆಯಲ್ಲ, ಅದು ತುಂಬಾನೇ ಪ್ರೆಶ್ ಅಂತ ಹೇಳ್ಬೋದು.
ಹೌದು
ಹಾಗೆ ಹೇಳಲಿಕ್ಕೆ ಟಚಿಂಗ್.
ಹೌದು, ಒಂಥರ ಹಾರ್ಟ್ ಟಚ್.
ಯಾ,
ಹೌದು, ಆ, ಎಲ್ಲ ಎಲ್ಲ ಮೂಮೆಂಟ್ ಒಂದೊಂದು ಇರತ್ತಲ್ವಾ, ತುಂಬಾ ಹಾರ್ಟ್ ಟಚ್ ಆಗಿರತ್ತೆ ಆ, ಒಂದೊಂದು ಮೂಮೆಂಟ್. ಹಾಗೆ ಅಷ್ಟೇ. ಲಾಸ್ಟ್ ಟೈಮ್ ನಾನು ವೇ ಆಫ್ the cross ಅಲ್ಲಿ ನನಗೆ ತುಂಬಾನೇ ಹಾರ್ಟ್ ಟಚ್ ಫೀಲ್ ಆಗಿತ್ತು. ಬಟ್ ನಂತರ ಆ ಮೂವಿಯನ್ನ ಕೂಡ ನೋಡಿದೆ.
ನಾಳೆ ನಿನ್ನ
ಆ ಮೂವಿ ತುಂಬಾನೇ ಚೆನ್ನಾಗಿತ್ತು, the Passion of the Christ.
the Passion of the Christ movie ಕೂಡ ನೋಡಿದ್ವಿ ನಾವು.
ಹೌದು,
ಯಾರಾದ್ರೂ ನೋಡ್ಲಿಕ್ಕೆ ಇಷ್ಟಪಟ್ಟರೆ ದಯವಿಟ್ಟು ನೋಡಿ, ತುಂಬಾನೇ ಒಳ್ಳೆ ಮೂವಿ.
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. The Passion of the Christ ಅಲ್ಲ, ತುಂಬಾನೇ ಚೆನ್ನಾಗಿತ್ತು.
ಹಾ,
ನಾವು ಎಷ್ಟು ರಾತ್ರಿ ಮೂರು ಗಂಟೆ ತನಕ ನೋಡ್ತಾ ಇದ್ವಿ ಆ ಮೂವಿ.
ಹೌದು.
ಎಷ್ಟು, ಎರಡು ಗಂಟೆದು? ಎರಡು
ಹಾ, ಎರಡು ಗಂಟೆ, two hours twenty minutes.
two two hours twenty minutes. ತುಂಬಾನೇ ಚೆನ್ನಾಗಿತ್ತು.
ನಾ ಮುಂಚೆ ನೋಡಿದ್ದೀನಿ ಅದು.
ದೇವರು ಪಟ್ಟಂತಹ ಕಷ್ಟ ನೋಡಿದ್ರೆ ನಿಜವಾಗ್ಲೂ ಅಯ್ಯೋ ಕಣ್ಣಲ್ಲಿ ನೀರ್ ಬರತ್ತೆ.
ಕಣ್ಣಲ್ಲಿ ನೀರು ಬರುತ್ತೆ.
ಅದೇ ತರ ನಾವು ರಾತ್ರಿ ಮೂರ್ ಗಂಟೆ ತನಕ ಕಣ್ಣಲ್ಲಿ ನೀರೇ ಬರ್ತಾ ಇತ್ತು. ಆ ಅಷ್ಟು ಚೆನ್ನಾಗಿತ್ತು ಆ ಮೂವಿಯನ್ನ. ಅವ್ರು ತುಂಬಾ ಚೆನ್ನಾಗಿ ಕ್ರಿಯೇಟ್ ಅನ್ನ ಮಾಡಿದ್ದಾರೆ, ಸೂಪರ್ ಆಗಿ ನಿಜವಾಗ್ಲೂ. ಪಾರ್ಕಿಂಗ್ ಫುಲ್ ಫ್ರೀ ಇದೆ. ಇವರು ತುಂಬಾ ಶಾಕ್ ಆಗ್ತಾ ಇದ್ರು, ಅಯ್ಯೋ ಇಷ್ಟೆಲ್ಲ ಪಾರ್ಕಿಂಗ್ ಫುಲ್ ಇದೆಯಾ ಅಂತ. ಮತ್ತು ಅರ್ಧ ಗಂಟೆ ಇದೆ ಪೂಜೆ ಸ್ಟಾರ್ಟ್ ಆಗ್ಲಿಕ್ಕೆ. ನಾವು ಬಂದದ್ದು ಬೇಗ, ಎದುರುಗಡೆ ಕೂತ್ಕೊಳ್ಬೇಕು, ಸೀಟ್ ಸಿಗಲ್ಲ ಕೂತ್ಕೊಳ್ಳಿಕ್ಕೆ, ನಿಂತ್ಕೊಂಡೆಲ್ಲ ಪೂಜೆ ಕೇಳಬೇಕಾಗತ್ತೆ. ಹಾಗಾಗಿ ಬೇಗ ಬಂದದ್ದಾಯ್ತು. ಇವ್ರು ಇಷ್ಟು ಶಾಕ್ ಆಗ್ತಾ ಇದ್ದಾರೆ, ಅಯ್ಯೋ ಎಲ್ಲ ಕಡೆಗೂ
ಪಾರ್ಕಿಂಗ್ ಖಾಲಿ ಇದೆ ಅಂತ.
ಪಾರ್ಕಿಂಗ್ ಇದೆ ಅಂತ. ಅರ್ಧ ಗಂಟೆ ಮುಂಚೆನೆ ಬಂದಿದ್ದೀವಿ ನಾವು ಇವಾಗ.
ಅರ್ಧ ಗಂಟೆ ಅಲ್ಲ, ಇನ್ನು ಇಪ್ಪತ್ತು ನಿಮಿಷ ಇದೆ ಅಷ್ಟೇ.
ಅರ್ಧ ಗಂಟೆ ನನ್ನ ಮೊಬೈಲಲ್ಲಿ, ನಿಮ್ಮದು ಟೈಮಿಂಗ್ ಸರಿ ಇಲ್ಲ ಮೇ ಬಿ. ಹೊರಡುವ.
ನನ್ನ ಟೈಮಿಂಗ್ ಸರಿ ಇದೆ ನೋಡು,
ಆರು ಹತ್ತು ಆರು ಹತ್ತಾ?
ಆರು ಎಂಟು.
ಪರ್ಪಲ್ ಕಲರ್ ಬಟ್ಟೆಯನ್ನು ಫುಲ್ ಕ್ಲೋಸ್ ಮಾಡಿಲ್ಲ, ಓಪನ್ ಇದೆ, ನೋಡ್ತಾ ಇರ್ಬೋದು. ಪೂಜೆ ಆದ ನಂತರ ಕ್ಲೋ ಕ್ಲೋಸ್ ಮಾಡ್ತಾರೆ. ಹಾಗೆ ನೋಡ್ತಾ ಇರ್ಬೋದು, ಸೆಕೆಂಡ್ ಬೆಂಚಲ್ಲಿ ಕೂತ್ಕೊಂಡಿದ್ದೀನಿ ಇಷ್ಟು ಎದುರುಗಡೆ. ಹನ್ನೆರಡು ಜನರ ಪಾದವನ್ನು ತೊಳಿತಾರಲ್ವ ಇದೇ ಟೈಮ್. ಇಷ್ಟೊತ್ತು ಅವ್ರು ಕೆಳಗಡೆ ಕೂತ್ಕೊಂಡಿದ್ರು, ಇವಾಗ ಮೇಲ್ಗಡೆ ಬಂದಿದ್ದಾರೆ. ಇದರ ಅರ್ಥ ಏನಂತ ಹೇಳಿದರೆ, ಯೇಸು ಕ್ರಿಸ್ತರು ಗುರುಗಳಾಗಿ ತನ್ನ ಶಿಷ್ಯರ ಪಾದವನ್ನು ಅವರು ತೊಳೆದಿದ್ದರು. ಹಾಗೆಯೇ ನಮಗೆಲ್ಲರಿಗೂ ಪ್ರೇರಣೆಯನ್ನು ನೀಡಿದ್ದಾರೆ ಬೇರೆಯವರ ಸೇವೆಯನ್ನು ಮಾಡಲು. ಈ ಹನ್ನೆರಡು ಜನರನ್ನು ತಗೊಂಡಿದ್ದಾರೆ. ಅದು ಕೂಡ ಕಪಲ್ಸ್, ಆರು ಕಪಲ್ಸ್ ಇದ್ದಾರೆ. ಅವರು ಕೆಟಿಕಿಸಮ್ ಕಲಿಸ್ತಾರೆ ಮಕ್ಕಳಿಗೆ, ಅವ್ರಿಗೆ ಅವರು ಚೂಸ್ ಮಾಡಿದ್ದಾರೆ. ಹಾಗೆ ಪಬ್ಲಿಕ್ ನೋಡಿ ಎಷ್ಟು ಜನರಿದ್ದಾರೆ, ಮೇಲ್ಗಡೆ ಕೆಳಗಡೆ ಬಾಲ್ಕನಿಯಲ್ಲೆಲ್ಲ ತುಂಬ ಅಂದರೆ ತುಂಬ ಜನರು ನೋಡ್ತಾ ಇರ್ಬೋದು. ಇಷ್ಟೇ ಜನರಲ್ಲ, ಚಪ್ಪೆಲ್ ಇದೆ, ಚಪ್ಪೆಲ್ ಒಳಗಡೆ ಹಾಗೂ ಹಾಲ್ ಇದೆ ದೊಡ್ಡದು. ಲಾಸ್ಟ್ ಟೈಮ್ ಕೊಂಕಣಿ ಪೂಜೆ ಆಗಿತ್ತಲ್ವ, ಅಲ್ಲಿ ಅಲ್ಲಿ ಕೂಡ ತುಂಬ ಜನರಿದ್ದಾರೆ. ಎಲ್ಲ ಕಡೆಗೂ ಸ್ಕ್ರೀನನ್ನು ಹಾಕಿದ್ದಾರೆ, ಅದು ಒಂದು ಒಳ್ಳೆಯದು.
ಕಾಲನ್ನು ತೊಳೆದಾಯಿತು. ಹಾಗೆ ಬಕೆಟೇ ತೊಗೊಂಡು ಬಂದಿದ್ರು, ನೋಡ್ತಾ ಇರ್ಬೋದು ಕಾಲನ್ನು ತೊಳಿಲಿಕ್ಕೋಸ್ಕರ. ಹಾಗೆ ಅವರು ಇವಾಗ ಹ್ಯಾಂಡ್ ವಾಶನ್ನು ಮಾಡ್ತಾರೆ. ಯೇಸು ಕ್ರಿಸ್ತನು ಕೂಡ ಹಾಗೆ ಕಾಲೆಲ್ಲ ತೊಳೆದ ಆದ ನಂತರ ಎಲ್ಲರಿಗೂ ರೊಟ್ಟಿಯನ್ನು ಕೊಟ್ಟಿದ್ರು. ಹಾಗೆ ಇವರಿಗೂ ಕೂಡ ರೊಟ್ಟಿಯನ್ನು ಕೊಡಲಿಕ್ಕಿದೆ. ಅದಕ್ಕೋಸ್ಕರ ಕೈಯನ್ನು ತೊಳೆದು ಆನಂತರ ರೊಟ್ಟಿಯನ್ನು ಅವರು ಕೊಡ್ತಾರೆ ಹನ್ನೆರಡು ಜನರಿಗೆ. ಕ್ರಿಸ್ತ ಪ್ರಸಾದವನ್ನು ತೊಗೊಂಡು ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವತ್ತಿನ ದಿನ ನಾನು ಕ್ರಿಸ್ತ ಪ್ರಸಾದವನ್ನು ಅವರು ಬ್ಲೆಸ್ಸಿಂಗ್ ಮಾಡುವಾಗ ನೋಡಿದ್ದೆ. ಓ ಮೈ ಗಾಡ್, ಯಾವತ್ತೂ ಕೂಡ ನಾನು ಅಷ್ಟೆಲ್ಲ ನೋಡೇ ಇಲ್ಲ. ಅಷ್ಟೆಲ್ಲ ಕ್ರಿಸ್ತ ಪ್ರಸಾದ ಅವರು ಬ್ಲೆಸ್ಸಿಂಗನ್ನು ಮಾಡಿದರು. ಇವಾಗ ಎಷ್ಟೆಷ್ಟು ದೊಡ್ಡ ಡಬ್ಬ ನೋಡಿ ಹೇಗೆ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇದೇ ಡಬ್ಬವನ್ನು ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಅವರು ಪ್ಲೇಸ್ ಕೂಡ ಮಾಡಿದ್ದಾರೆ, ಅಲ್ಲಿ ಹೋಗಿ ಇಡ್ತಾರೆ ಅವರು. ನಂತರ ಪ್ರೇಯರೆಲ್ಲ ಇರುತ್ತೆ. ಊರಲ್ಲೆಲ್ಲ ಯಾವ ಥರ ಆಗುತ್ತೆ ಅಂತ ನಾನು ನಿಮಗೆ ಹೇಳಿದ್ನಲ್ವ, ಅದೇ ಥರ ಇಲ್ಲಿ ಕೂಡ ಇದೆ. Nothing changes.
ಕಂಪ್ಲೀಟ್ ಆಯಿತು. ಜಸ್ಟ್ ಇವಾಗ ಬಂದು ರೀಚ್ ಆಗಿದ್ದೀವಿ. ಹೊರಗಡೆ ಬರಲಿಕ್ಕೇ ತುಂಬ ಕಷ್ಟ ಆಗ್ತಾ ಇತ್ತು ಅಷ್ಟು. ಬಟ್ ಲೈನ್ ಅವ್ರು ಮಾಡಿದರು, ಮೂರು ಲೈನ್ ಮಾಡಿದರು. ಆದರೂ ಕೂಡ ತುಂಬ ಟೈಮ್ ಆಯಿತು. ನಂತರ ಸ್ಟ್ರೇಟಾಗಿ ಹೊರಗಡೆನೇ ಹೋಗಿ ಅಂತ ಹೇಳ್ತಾ ಇದ್ರು ಅವರು, ಗ್ರೌ ಗ್ರೌಂಡಲ್ಲಿ ನಿಂತಬಾರ್ದು ಅಂತ. ನಂತರ ತುಂಬಾ ಕ್ರೌಡ್ ಇತ್ತು ಅಂತೂ ಫೈನಲ್ ಆಗಿ ನಾವು ಕುತ್ಕೊಂಡಿದ್ದೀವಿ. ಇವಾಗ ಹೊರಡ್ತೀವಿ. ಅವ್ರಿಗೆ ಫೋನ್ ಮಾಡಬೇಕಲ್ಲ.
ಎಂಟು ಗಂಟೆ ಆಯಿತು. ಯಾರಿಗೆ?
ಆರೂವರೆಗೆ ಪೂಜೆ ಆಗಿತ್ತು, ಇವಾಗ ಎಂಟು ಗಂಟೆ ಆಗಿದೆ. ಮಾರ್ಕೆಟಿಂಗ್ ಮಾಡಲಿಕ್ಕಿದೆ. ಹಾಗೆ ಪೂಜೆ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿತ್ತು.
ಹ್ಞೂ,
ಹಾಗೆ ಕಪಲ್ಸಿಗೆ ಇವತ್ತು ಕಾಲನ್ನು ತೊಳೆದದ್ದು, ಅವರು ಕೆಟಿಕಿಸಮನ್ನು ಕಲಿಸ್ತಾರಂತೆ ಚರ್ಚಲ್ಲಿ, ಸ್ಪೆಷಲ್ ಅವರಿಗೋಸ್ಕರ ಇತ್ತು. ನಂಗೆ ತುಂಬ ಖುಷಿ ಆಗುತ್ತೆ ಹೆಂಗಸರಿಗೆಲ್ಲ ಕಾಲೆಲ್ಲ ತೊಳೆಯುವಾಗ. ನಮ್ಮ ಸೈಡಲ್ಲಿ ಜಾಸ್ತಿಯಾಗಿ ಗಂಡು ಮಕ್ಕಳಿಗೆ ತೊಳೆಯೋದು, ಬಟ್ ಒಂದು ಸಲ ಏನೋ ನೆನ್ ನೆನಪಿದೆ ಹೆಂಗಸರನ್ನು ಕಾಲನ್ನು ತೊಳೆದದ್ದು. ಮಿಕ್ಸ್ ಆಗಿ ತೊಳೆದಿದ್ರು ಗಂಡಸರು ಹಾಗೂ ಹೆಂಗಸರು. ಹಾಗೆ ಇವಾಗ ಹೊರಡ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಪೂಜೆ, ಹಬ್ಬದ ಥರನೇ ಅಲ್ಲ.
ಎಸ್ ಎಸ್
ಮದೀನಾ ಬಂದು ರೀಚ್ ಆಗಿದ್ದೀವಿ, ನೋಡ್ತಾ ಇರ್ಬೋದು.
ಅಂತ ಇದೆಯಾ? ಕಾಣುತ್ತಾ ಅದು?
ಸ್ವಲ್ಪ ಕಾಣಿಸ್ತಾ ಇದೆ. ಇವಾಗ ವ್ಯೂವರ್ಸಿಗೆ ಮದೀನಾ ನೋಡಿ ನೋಡಿ ಸ್ವಲ್ಪ ತೋರಿಸಿದ್ರು ಕೂಡ ಗೊತ್ತಾಗತ್ತೆ ಆ ಮದೀನಾನೇ ಅಂತ. ಹಾಗೆ ಫುಲ್ ಕ್ರೌಡ್ ಆಗಿತ್ತು, ಬಂದಿದ್ದೀವಿ ಫುಲ್.
ಟ್ರಾಫಿಕ್.
ಹಾಂ, ಇವಾಗ ಸ್ವಲ್ಪ ಐಟಮ್ಸನ್ನು ತೊಗೊಳ್ಬೇಕು. ಜಾ ಏನೇನು ತೊಗೊಳ್ಳೋದಂತ ಗೊತ್ತಾಗ್ತಾ ಇಲ್ಲ. ಲಾಸ್ಟ್ ಟೈಮ್ ನಮಗೆ ಫ್ರೂಟ್ಸ್ ತುಂಬ ಫ್ರೆಶ್ ಫ್ರೆಶ್ ಆಗಿ ಸಿಕ್ಕಿತ್ತಲ್ಲ, ಹಾಗೆ ಹೌದು.
ಹ್ಞೂ, ಅದು ಸಿಗತ್ತಾ ನೋಡುವ, ಸಿಕ್ಕಿದ್ರೆ ತಗೊಳ್ಳುವ.
ಹಾಗೆ ಬಟ್ ಆ ಮದಿನಲ್ಲಿ ತಗೊಂಡದ್ದು ಗ್ರೇಪ್ಸ್ ಸ್ವಲ್ಪ ಕೂಡ ಚೆನ್ನಾಗಿರ್ಲಿಲ್ಲ.
ಹಾಗೆ ಇನ್ನೂ ಇದೆ, ನಾನು ನೋಡಿದೆ ಫ್ರಿಜ್ಜಲ್ಲಿ.
ಹಾಗೆ ಇವನ್ ಆರೆಂಜ್ ಕೂಡ ಹಾಗೆ ಉಂಟೆಲ್ಲ.
ಆರೆಂಜ್ ಚೆನ್ನಾಗಿತ್ತಲ್ಲ, ನಾವು ಎಲ್ಲಿ ತಗೊಂಡಿರ್ತೀವಿ ಆರೆಂಜ್?
ಇಲ್ಲ, ಈ ಆರೆಂಜ್ ಹೌದಾ, ಮತ್ತೊಂದು ಆರೆಂಜ್ ನಾವು ತೊ ನಾನು ತಗೊಂಡಿದ್ದಲ್ಲ, ಸ್ವಲ್ಪ ಕಾಸ್ಟ್ಲಿ ಇರತ್ತೆ, ಕಾಸ್ಟ್ಲಿ ಇದೆ ಅಂದರೆ ಸ್ವಲ್ಪ ಚೆನ್ನಾಗಿರತ್ತೇನೆ ಅರ್ಥ ಅಂದ್ಕೊಂಡು ನಾನು ತಗೊಂಡದ್ದಾಗಿತ್ತು.
ಹಾಂ,
ಹಾಗೆ ಮತ್ತೊಂದು ಆರೆಂಜ್ ಅವ್ರು ತಗೊಂಡದ್ದು, ಬೇರೆ ಬೇರೆದು ಇರುತ್ತಲ್ವ ಪಾಕಿಸ್ತಾನ ಆ ಥರ, ಅವ್ರು ತಗೊಂಡಿದ್ದು ತುಂಬ ಚೆನ್ನಾಗಿತ್ತು. ನಾನು ತಗೊಂಡಿದ್ದು ಸ್ವಲ್ಪ ಕೂಡ ಚೆನ್ನಾಗಿರಲಿಲ್ಲ.
ನಾನು ತಗೊಂಡಿದ್ದು ಪಾಕಿಸ್ತಾನದ್ದು.
ಹಾಗೆ ಗ್ರೇಪ್ಸ್ ನಾವು ಅಲ್ಲಿ ಆ ಮದಿನದಲ್ಲಿ ತೊಗೊಂಡದ್ದು ಸ್ವಲ್ಪ ಕೂಡ ಚೆನ್ನಾಗಿರಲಿಲ್ಲ. ಇವಾಗ ಗ್ರೇಪ್ ಸೀಸನ್ ಕಂಪ್ಲೀಟ್ ಆಗ್ತಾ ಇದೆ ಅಂತ ನಾವು ತೊಗೊಂಡದ್ದಾಗಿತ್ತು. ಫುಲ್ ಬೀಜ ಬೀಜ, ಹಾಗೆ ಸ್ವಲ್ಪ ಕೂಡ ಹೌದು, ಹಾಗೆ ಕಾಸ್ಟ್ಲಿ ಕೂಡ ಇತ್ತು, ಆದರೂ ಕೂಡ ತೊಗೊಂಡಿದ್ವಿ.
ಟೇಸ್ಟ್ ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹ್ಞೂ,
ಅದು ಬ್ಲ್ಯಾಕ್ ಗ್ರೇಪ್ಸ್, ಗ್ರೀನ್ ಗ್ರೇಪ್ಸ್ ಅಲ್ಲ, ಅದು ರೆಡ್ ಗ್ರೇಪ್ಸ್ ತೊಗೊಂಡದ್ದಾಗಿತ್ತು.
ಎಸ್ ಎಸ್.
ಹಾಗೆ ಹೋಗುವಲ್ಲ. ಇಷ್ಟೆಲ್ಲ ಐಟಮ್ಸನ್ನು ತೊಗೊಂಡಿದ್ದೀವಿ. ಹಾಗೆ ಬಿಲ್ಲಿಂಗ್ ಆಗ್ತಾ ಇದೆ. ಸ್ಪೆಷಲ್ ನಾವು ತೊಗೊಂಡಿದ್ದು ಒಂದು ಜಾಮ್, ಹಾಗೆ ಕಸೂರಿ ಮೇಥಿಯನ್ನು ತೊಗೊಂಡಿದ್ದೀನಿ, ಹಾಗೆ ಸಿಸರ್, ಹಾಗೆ ಬಾಕಿದೆಲ್ಲ ದಿನಾಲು ತಗೊಳ್ಳುವಂತಹ ಐಟಮ್ಸೇ ತೊಗೊಂಡಿದ್ದೀವಿ. ಸ್ಪೆಷಲಾಗಿ ಏನು ಕೂಡ ತೊಗೊಂಡಿಲ್ಲ.
ಮಾರ್ಕೆಟಿಂಗ್ ಕಂಪ್ಲೀಟ್ ಆಯಿತು. ಮೀನು ಮಾತ್ರ ತುಂಬಾ ಚೆನ್ನಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ನಾವು ಫ್ರಿಜ್ಜಲ್ಲಿ ಫುಲ್ ಸ್ಟಾಕ್ ಇದೆ, ಯಾವ ಮೀನು ಸ್ಟಾಕ್ ಇಲ್ಲ ಆ ಮೀನನ್ನು ನಾವು ತಗೊಂಡಿದ್ದೀವಿ. ತುಂಬ ಚೆನ್ನಾಗಿತ್ತು ಮೀನು ಮಾತ್ರ, ಹಾಗಾಗಿ ತಗೊಂಡ್ವಿ ನಾವು ಜಾಸ್ತಿನೇ, ಒಂದು ಮೂರು ಕೆ ಜಿ ತಗೊಂಡ್ವಿ.
ಐಸ್ ಕ್ರೀಮ್ ಡಬ್ಬ ಮೊದಲು ಹೊರಗಡೆ ಹಾಕಿದ್ರೆ ಎಲ್ಲ ಪ್ಲೇಸ್ ಸಿಗುತ್ತೆ ನಮಗೆ.
ಹೌದು, ಬಟ್ ಅದು ಇಷ್ಟು ಬೇಗ ಹೊರಗೆ ಬೀಳಲ್ಲ, ಯಾಕಂತ ಹೇಳಿದ್ರೆ ನಾನು ತಿಂತಾನೆ ಇಲ್ಲ ಇತ್ತೀಚಿನ ದಿನ. ಹಾಗೆ ಅದು ಒಂದು ತೆಗೆದಾಕಿದ್ರೆ ಬಿಸಾಡುವಾಗೆ ಇಲ್ಲ, ಯಾರಿಗೂ ಕೊಡುವಾಗನೇ ಇಲ್ಲ, ಆ ಥರ ಆಗಿದೆ.
ಹ್ಮ್
ಒಂದು ಫೇವ್ರೇಟ್ ಇಲ್ಲ ಅಂತ ಹೇಳಿದ್ರೆ ಬೇಕು ಬೇಕು ಅನ್ಸುತ್ತೆ, ಇದ್ದಿದ್ರೆ ತಿನ್ಲಿಕ್ಕೆ ಮನ್ಸಾಗಲ್ಲ. ಹಾಗೆ
ಇವಾಗ
ಚಿಕನ್ ತಗೊಂಡಿಲ್ಲ ಹಬ್ಬಕ್ಕೋಸ್ಕರ, ಲುಲುಯಿಂದ ತಗೊಂಡು ಬಂದಿದ್ರೆ ಆಯ್ತಂತ. ಇಷ್ಟು ಬೇಗ ಬೇಡ, ಡೀಪ್ ಫ್ರೀಜಲ್ಲಿ ಜಾಗ ಇಲ್ಲ ಅಂತ. ಮೀನು ಕೂಡ ಇವಾಗ ಪ್ಲೇಸ್ ಮಾಡಿ ಇಡಬೇಕು. ಹಾಗೆ ಜಾಮ್ ತಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಮಿಕ್ಸ್ ಜಾಮ್. ಹಾಗೆ ಇವರು ಒಂದು ಸೀಸರ್ ತಗೊಂಡಿದ್ದಾರೆ ಏನಾದರೂ ಕ್ಲೀನ್ ಮಾಡ್ಲಿಕ್ಕೋಸ್ಕರ. ಹಾಗೆ ಅಷ್ಟೇ, ಅದು ಒಳಗೆ ಹಾಕಿದ್ವಿ. ಹೊರಡ್ತೀವಿ ಮನೆಗೆ ಹೋಗಿ ಚಪಾತಿ ಮಾಡ್ಲಿಕ್ಕಿದೆ.
ಎಸ್,
ಹಾಗೆ ನಾನು ಚಿಕನ್ ಸೂಪ್ ತಿಂತೀನಿ, ಅವರು ಅವ್ರಿಗೆ ಚಪಾತಿ ಬೇಕಂತ. ಒಬ್ಬೊಬ್ರಿಗೆ ಒಂದೊಂದು ಅಂತ ಹೇಳಿದ್ರಲ್ಲ, ನಿಜವಾಗ್ಲೂ ಇದ್ದದ್ದೇ ಇಬ್ರು, ಅದರಲ್ಲೂ ಕೂಡ ಅವ್ರಿಗೆ ಬೇರೆ ನನಗೆ ಬೇರೆ ಅಂತ ಹೇಳಿದ್ರೆ ಸಿಟ್ಟು ಬರುತ್ತೆ ಒಂದೊಂದ್ಸಲ.
ಬನ್ನಿ ಹೋಗುವ.
ಒಂದೊಂದ್ಸಲ ನಾನು ತಿಳ್ಕೊತೀನಿ ರೈಸಲ್ಲೇ ಕಂಪ್ಲೀಟ್ ಮಾಡಬೇಕು ಅಂತ, ಅವಾಗ ಚಪಾತಿ ಮಾಡು ಅಂತ ಹೇಳ್ತಾರಲ್ಲ, ನನಗೆ ತುಂಬ ಸಿಟ್ಟು ಬರುತ್ತೆ. ಈ ವ್ಲಾಗ್ ನಾನು ಇಲ್ಲೇ ಕಂಪ್ಲೀಟ್ ಮಾಡ್ತಿದ್ದೆ, ಬಟ್ ನನಗೆ ನೋಟನ್ನು ತೋರಿಸ್ಬೇಕು, ಒಬ್ಬರು ರಿಕ್ವೆಸ್ಟ್ ಮಾಡಿದ್ರು ತೋರಿಸಿ ಅಂತ.
ಎಲ್ಲ ನೋಟಿಲ್ಲ ಆದರೂ
ಅವ್ರು ಹೌದು, ತೌಸಂಡ್ ಒಂದಿದೆ, ಅದು ಕೂಡ ನಾನು ಫಸ್ಟ್ ಟೈಮ್ ನೋಡೋದು, ಹಾಗೆ ಹಾಗೆ ಇಟ್ಟಿದ್ದೀವಿ ಅದು, ಯಾಕಂತ ಹೇಳಿದರೆ ಬೇಕಾಗತ್ತಂತ.
ಹೊಸದದು.
ಹೊಸ ನೋಟ್ ಅದು.
ಹ್ಮ್ ಹಂಡ್ರೆಡ್ ಇದೆ, ಟ್ವೆಂಟಿ ಇದೆ, ಟೆನ್ ಇದೆ, ಫೈವ್ ಇದೆ.
ಹಾಗೆ ಮತ್ತೆ ನಮ್ಮ ಹತ್ರ ಟ್ವೆಂಟಿ ರುಪೀಸ್ ಅಷ್ಟಿದ್ರೆ ಸಾಕು. ನಾವು ತಿಳ್ಕೊಂಡಿದ್ವಿ ಎಲ್ಲ ಕಲೆಕ್ಟ್ ಮಾಡಿ ತೋರಿಸೋದಂತ, ಬಟ್ ಅದು ಆಗೋದು ಥರ ಕಾಣಿಸಲ್ಲ, ಇದ್ದದ್ದಲ್ಲೇ ನಾವು ತೋರಿಸ್ತೀವಿ. ಹಾಗೆ ಅವರು ಕೂಡ ಬೇಜಾರು ಮಾಡಿದ್ರು ಲಾಸ್ಟ್ ಕಮೆಂಟಲ್ಲಿ ತೋರಿಸಿ ಅಂತ ಹೇಳಿದ್ರಲ್ಲ ಅಂತ. ನಮಗೂ ಕೂಡ ಬೇಜಾರಾಯಿತು, ಬಟ್ ಈ ಸಲ ತೋರಿಸುವ ಅಂತ. ಎಷ್ಟಿದೆ ಅಷ್ಟನ್ನು ತೋರಿಸೋದು ಅಷ್ಟೇ. ಹೋಗುವ.
ಎಸ್, ಹೋಗುವ ಬಾ.
ಬರ್ತಾ ಬರ್ತಾ ಇರುವಾಗ ಚಂದ್ರ ಕೂಡ ನಮ್ಮ ಜೊತೆನೇ ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋನ ನಿಮಗೂ ಕೂಡ ಶೇರ್ ಮಾಡಿದೆ, ಸ್ವಲ್ಪ ತಗೊಂಡೆ. ಹಾಗೆ ನಮ್ಮ ಕಂಪೌಂಡ್ ಇದು.
ಆ್ಯಕ್ಚುಲಿ ಚಂದ್ರ ನಮ್ಮ ಜೊತೆಗೆ ಬರೋದಿಲ್ಲ ನಾವು.
<laughs> ಹಾಗೆ ನೋಡಿ ಈ ಥರ ಫುಲ್ ಲೈಟಿಂಗ್, ಇಷ್ಟು ಲೈಟಿಂಗ್ ಎಲ್ಲೂ ಕೂಡ ಹಾಕಲ್ಲ, ನಾರ್ಮಲ್ ಆಗಿ ಹಾಕ್ತಾರೆ.
ಹಾಂ
ಇದು ಫುಲ್ ಹಾಕಿದಾಗೆ ಆಗಿದೆ.
ಹಾಂ ಎಲ್ಲ
ಹಾಗೆ ಮನೆಗೆ ಹೋಗುವ, ನೋಟೊಂದು ತೋರಿಸ್ಕೊಂಡು ಹಾಗೆ ವಿಡಿಯೋವನ್ನು ಎಂಡ್ ಮಾಡುವ.
ವಿಡಿಯೋನ ಎಂಡ್ ಮಾಡೋಣ. ಇದು ಒನ್ ತೌಸಂಡ್ ದಿರಮ್ಸ್ ಈ ಕಡೆ ಬರ್ದಿದೆ. ಹಾಗೆ ಫೈವ್ ಹಂಡ್ರೆಡ್ ನಮ್ಮ ಹತ್ರ ಇಲ್ಲ, ಟೂ ಹಂಡ್ರೆಡ್ ಕೂಡ ಇಲ್ಲ. ಹಾಗೆ ಇದು ಹಂಡ್ರೆಡ್ ದಿರಮ್ಸ್, ಹಾಗೆ ಇದು ಫಿಫ್ಟಿ ದಿರಮ್ಸ್, ಹಾಗೆ ಇದು ಟ್ವೆಂಟಿ, ಹಾಗೆ ಇದು ಟೆನ್, ಹಾಗೆ ಇದು ಫೈವ್. ಹಾಗೆ ಇದು ಈ ತೌಸಂಡ್ ದಿರಮ್ಸ್ ಈಗ ಹೊಸದಾಗಿ ಬಂದಿರೋದು. ಹಾಗೆ ಇದು ಹಂಡ್ರೆಡ್, ಇದು ಹಳೇದೇ ಹಾಗೆ ಇದೆ. ಈ ಫಿಫ್ಟಿ ದಿರಮ್ಸ್ ಕೂಡ ಚೇಂಜ್ ಆಗಿದೆ ಸ್ವಲ್ಪ ಕಲರ್. ಹಾಗೆ ಫೈವ್ ಹಂಡ್ರೆಡ್ ಕೂಡ ಚೇಂಜ್ ಆಗಿದೆ. ಹಾಗೆ ಟ್ವೆಂಟಿ ದಿರಮ್ಸ್ ಕೂಡ ಚೇಂಜ್ ಆಗಿದೆ. ಟೆನ್ ದಿರಮ್ಸ್ ಕೂಡ ಚೇಂಜ್ ಆಗಿದೆ. ಫೈವ್ ದಿರಮ್ಸ್ ಕೂಡ ಚೇಂಜ್ ಆಗಿದೆ. ಸ್ವಲ್ಪ ಮಟೀರಿಯಲ್ ಚೇಂಜ್ ಇದೆ ಅಷ್ಟೇ. ಹಾಗೆ ಸ್ವಲ್ಪ ಡಿಸೈನ್ ಸ್ವಲ್ಪ ಚೇಂಜ್ ಇದೆ ಅಷ್ಟೇ.
ನೋಡಿದ್ರಲ್ವಾ, ಈ ಒಂದು ನೋಟ್ ನನಗೆ ತುಂಬಾನೇ ಇಷ್ಟ. ತೌಸಂಡ್ ದಿರಾಮ್, ಇಂಡಿಯಾದ ದಿರಾಮ್ ಟ್ವೆಂಟಿನಾ Twenty two thousand, ತುಂಬ ದೊಡ್ಡ ಅಮೌಂಟ್.
Twenty two thousand.
ಚಿಕ್ಕದಾಗಿ ಕಾಣಿಸುತ್ತೆ ನೋಟ್ ನೋಡಲಿಕ್ಕೆ. ಹಾಗೆ ಎಲ್ಲದೂ ಕೂಡ ಹಿಂದ್ಗಡೆ ನೋಡಿದ್ರೆ ಮಾತ್ರ ಗೊತ್ತಾಗತ್ತಲ್ಲ ನನ್ನಂಥವರಿಗೆ.
ಹಾಂ, ಮುಂದಗಡೆಯಿಂದ ಕೂಡ ಇದೆ, ಅದು ಅರಬಿಕಲ್ಲೇ ಬರ್ತಿದೆ.
ಫಸ್ಟ್ ಇದೆ, ನನ್ಗೆ ಅರ್ಥ ಆಗಲ್ಲ. ನಾನು ಯಾವತ್ತೂ ಕೂಡ ನೋಟೆಲ್ಲ ಕೊಡೋದಾದ್ರೆ ಹೀಗೆ ಹೀಗೆಲ್ಲ ಮಾಡೋದು. ಯಾಕಂತ ಹೇಳಿದ್ರೆ ಇಲ್ಲಿ ಬರ್ಕೊಂಡಿರತ್ತೆ, ಇಲ್ಲಿ ಬರ್ಕೊಂಡಿದೆ, ನಮ್ಗೆ ಅರ್ಥ ಆಗಲ್ಲ ಅರೇಬಿಕ್ ಅವ್ರದ್ದು. ಹಾಗಂತ ಇವ್ರಿಗೆ ನೋಟ್ ದೂರದಿಂದ ನೋಡಿದ ತಕ್ಷಣನೇ ಗೊತ್ತಾಗತ್ತೆ, because ನಮ್ಮ ಫ್ಯಾಮಿಲಿಯಲ್ಲಿ ಇದೇ ನೋಟ್ ರೋಸಿ ರೋಟಿ ಅಂತ ಹೇಳೋದು. ತುಂಬ ವರ್ಷದಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ರೋಸಿ ರೋಟಿ ನಮ್ಮದು ದಿರಾಮ್. ನಾವು ನಂತರ ಕನ್ವರ್ಟ್ ಮಾಡ್ತೀವಿ, ರುಪೀಸ್ ಆಗತ್ತೆ.
ಆ, ಇಲ್ಲಿಯ ನಾವು ಹೇಗೆ ರುಪೀಸ್ ಅಂತೀವಲ್ಲ, ಇಲ್ಲಿ ಇದು ಎ ಇ ಡಿ ಅಂತ, ಯುನೈಟೆಡ್ ಅರಬ್ ಎಮಿರೇಟ್ಸ್ ದಿರಾಮ್ಸ್ ಅಂತ. ಸೊ ಹಾಗೆ.
ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Thank you for watching. Bye bye, take care. ಬೇಗ ಬೇಗ ಎಡಿಟ್ ಮಾಡಿ, ಇವತ್ತೇ ನನಗೆ ಹಾಕಲಿಕ್ಕಿದೆ. ಅಡುಗೆ ಎಲ್ಲ ಬೇಗ ಬೇಗ ಮಾಡಿ ಎಡಿಟ್ ಮಾಡಬೇಕು, ಹಾಗೆ ಆನಂತರ ಹಾಕ್ತೀನಿ. ಬಾಯ್ ಬಾಯ್ ಗೈಸ್, ಮತ್ತೆ ನಿಮಗೆ ಸಿಗ್ತೀನಿ ಗುಡ್ ಫ್ರೈಡೇ ವ್ಲಾಗ್ದೊಂದಿಗೆ. ಬಾಯ್ ಬಾಯ್.